ಬರೀ ಕಿರುತೆರೆಯಲ್ಲಿ ನೋಡಬೇಕು ನಿಮ್ಮನ್ನು, ಇವತ್ತೊಂದು ದೊಡ್ಡ ಸಿನಿಮಾ ಮಾಡಿರಿ, ಎಲ್ಲೇನೋ ಒಂದು ಕಾಮಿಡಿ ಕಿಲಾಡಿಗೆ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತಿದ್ರು. ಅದು ಒಲದು ಬರ್ಬೇಕಂತ ನಾವು ಅಂತಿದ್ವಿ.
ನೀನು ಮಾಡ್ತೀಯಮ್ಮ ಸಿನಿಮಾನ, ಬಾ ನಾನು ಹೇಳ್ಕೊಡ್ತೀನಿ, ನಾನು ನಾನು ಹೇಳ್ದಂಗೆ ಮಾಡಿ ನೀನು ಸಿನಿಮಾನ ಅಂತ ಕರ್ಕೊಂಬಂದಾರೆ ಇವ್ರು ನಮ್ಮನ್ನು ಸಿನಿಮಾಕ್ಕೆ.
ಸರ್, puppy ಸಿನಿಮಾ ಅಂದಾಗ ನಮ್ಮ ಕೊಪ್ಪಳ ಭಾಷೆನೇ ಬರ್ಬೇಕಂತ ನಮ್ಮ ಸರ್ ಹಠ ಹಿಡಿದ್ಬಿಟ್ರು. ಮನೆಗೆ ನಾವು ಹೆಂಡ್ತಿಗೆ ಹೆಂಗೆ ಕರಿತಿರ್ತೀವಲ್ಲ, ಏ ಬಾರ್ಲೇ ಹೋಗ್ಲಿ ಅಂತ, ಅದಕ್ಕೆ ಜನಗಳು ನಗಕತ್ತಿದ್ರು. ಓ, ನಮ್ಮ ಭಾಷೆ ಚೆನ್ನಾಗಿರ್ಬೋದಾ, ಜನ ನಗ್ತಾರಂತ ಹೇಳಿ ನಮ್ಗೆ ಇನ್ನೂ ಹೆಚ್ಚಿನ ರೀತಿ ಖುಷಿ ಆಗ್ತಿತ್ತು.
ನೀನು ಒಯ್ಲಾರ್ದ ಆಸಿಯಾನ ಹುಚ್ಚಿ ನಿಮ್ಮ ಅಪ್ಪ ಹೋದ್ನಾನ ಅಂತಂದು.
ಕಲಾವಿದ್ರು ಅಂದಾಗ ಆ ಅವಮಾನ ಜಾಸ್ತಿ ಆಗುತ್ತೆ. ಆಮ್ಯಾಗ ನಾವು ಒಂದು ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ ಸನ್ಮಾನನೂ ಬರ್ಬೋದು.
ಫಾಸ್ಟ್ ಬಂದಾಗ ಗಾರೆ ಕೆಲಸ ಮಾಡ್ತಿದ್ದೆ ಸರ್. ಗಾರೆ ಕೆಲಸ ಮಾಡಿದಾಗ ತುಂಬ ಕಷ್ಟ ಆಗ್ತಿತ್ತು. ಹುಡ್ಗುರ್ಗೆ ಓದ್ಸಕ್ಕೆ ಪಾ ತುಂಬ ಕಷ್ಟ ಆಯ್ತು. ಯಾವಾಗಾದ್ರೂ ಸಿನಿಮಾ ಇದ್ದರೆ ಇವ್ರು ಫೋನ್ ಮಾಡ್ತಾರೆ, ಊರಿಗೆ ಹೋಗ್ತೀವಿ, ಸಿನಿಮಾ ಮಾಡ್ತೀವಿ ಇವ್ರ ಜೊತೇಲಿ. ತಿರ್ಗಾ ಬಂದು ಬೆಂಗಳೂರಲ್ಲೇ ಕೆಲಸ ಮಾಡ್ತೀನಿ.
ಕಾಂಕ್ರೀಟ್ ಕೆಲಸ ಆಗಿರ್ಬೋದು, ಫೋನಿನ ತೆಗ್ಗಂತ ಬರ್ತಿದ್ರು ಅವಾಗ, ಮಣ್ಣಿನ ಕೆಲಸ ಮಾಡೀವ್ರಿ, ಅಮಲಿ ಮಾಡೀನಿ ರೀ, ಕಾಟಿಗೆ ಎಲ್ಲ. ದೊಡ್ಡ ಶ್ರೀಮಂತರ ಮಕ್ಕಳು ಬಂದು ಬಡವ್ರ ಪಾತ್ರ ಮಾಡೋಕಂದ್ರೆ ಕಷ್ಟ ಆಗ್ಬೋದು. ನಮಗೆ ನಾವು ಮಾಡಿದ ಕೆಲಸ ಅದು ನಮಗೆ ಅಳುವರಾಗ್ತಿತ್ತು.
puppy ಎಸ್ ಕರ್ನಾಟಕದಾದ್ಯಂತ ಸದ್ದನ್ನು ಮಾಡ್ತಾ ಇರುವಂಥದ್ದು. ಕೇವಲ ಬರೀ ಟ್ರೇಲರ್ ಮಾತ್ರ ಬಿಟ್ಟಿದ್ದಾರೆ, ಇನ್ನೂ ಪಿಕ್ಚರ್ ಅಭಿ ಬಾಕಿಯೇ ಅಂತಾರಲ್ಲ, ಹಾಗಿದೆ ಈ ಸಿನಿಮಾದ ಒಂದು ಕತೆ. ಅದಂದರೆ ಸಾಕಷ್ಟು ಇತಿಹಾಸವನ್ನು ಸೃಷ್ಟಿ ಮಾಡುವಂಥ ಸಿನಿಮಾಗಳು ಬಂದಿದೆ. ಯಾಕಂದರೆ ನಾಯಿ ಸಿನಿಮಾಗಳು ಅಂತಂದರೆ ಚಾರ್ಲಿ ಹಿಡ್ಕೊಂಡು ನಾನು ಮತ್ತು ಗುಂಡ, ಗುಂಡ ಮತ್ತು ಟೂ ಅಂತ ಬರ್ತಾ ಇರುವಂಥ ಸಿನಿಮಾಗಳು ಸಾಕಷ್ಟು. ಅಂದರೆ ಕೆಲವೊಂದಿಷ್ಟು ಸಿನಿಮಾಗಳು ಇತಿಹಾಸವನ್ನು ಬರೆದ್ರೆ, ಕೆಲವೊಂದಿಷ್ಟು ಸಿನಿಮಾಗಳು ಜನರ ಮನದಲ್ಲಿ ಅಚ್ಚಾಗಿ ಉಳುವಂಥ ಸಿನಿಮಾ. ಸೊ ಅದೇ ರೀತಿ ಅದೇ ರೀತಿ ಮಾದರಿಯಾಗಿ ಒಂದು ಉತ್ತರ ಕರ್ನಾಟಕ ಭಾಗದ ಒಂದು ಸ್ಟೋರಿ ಇಟ್ಕೊಂಡು puppy ಅನ್ನುವಂಥ ಒಂದು ಸಿನಿಮಾದ ಮೂಲಕ ಎಲ್ಲರ ಮುಂದೆ ಬರ್ತಾ ಇರುವಂಥ, ಅಂತಂದರೆ ಈಗಾಗಲೇ ನಮಗೆಲ್ಲರಿಗೂ ಕೂಡ ಗೊತ್ತು, ದುರ್ಗಪ್ಪಣ್ಣ ಹಾಗೆ ರೇಣುಕಾ ಮೇಡಮ್ ಅಂತಂದರೆ ಸಹಜವಾಗಿ ಕಿರುಚಿತ್ರದ ಮೂಲಕ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡಿದವರು. ಸೊ puppy ಸಿನಿಮಾದಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಹೇಗಿದೆ, ಏನು ಕತೆ, ಏನು ಸಮಾಚಾರ ಅಂತಣ. ಅಣ್ಣ, ಮೊದಲನೇದಾಗಿ ಚಲೋ ಅಲ್ಲಿ ನಿಮಗೆ, ಯಾಕಂದ್ರೆ ನಾನು ಉತ್ತರ ಕರ್ನಾಟಕದ ಆಗಿದ್ದರಿಂದಾಗಿ ಚಲೋ ಅಲ್ಲಿ, ಏನು ಹೇಳ್ತೀರಿ?
ತುಂಬ ಖುಷಿಯಾಗತ್ತೆ ಸರ್. ನಾವು ಏನೋ ಒಂದು ಕುರಿ ದನ ಕಾಯ್ಕೊಂತಿದ್ದು, ಮತ್ತು ಕಮ್ತ ಮಾಡ್ಕ್ಯಂತ ನಾವು ಹೆಂಡ್ತಿ ಮಕ್ಕಳು ನಾವು ಎಲ್ಲ ಬಡತನದಿಂದ ಬಂದಂಥವ್ರು. ಹಾಗೆ ಇತ್ತ ಮುಂದೆ ನಾವು ಒಂದು ಇಲ್ಲೇ ನಮ್ಮ ಬೆಂಗಳೂರವರು ರವಿ ಸಾರು, ಭಾಗ್ಯ ಮೇಡಮ್ ಅಂತೇಳಿ ಅವ್ರು ಬಂದು ನಮ್ಮ ಕಡೆ ಒಂದು ಆಡಿಷನ್ ಇಟ್ಕೊಂಡು ಒಂದು ಸಿನ್ಮಾ ಮಾಡಿದ್ವಿ. ಆ ಸಿನ್ಮಾ ರಿಲೀಸ್ ಆಗ್ಬೇಕನ್ನೋ ಟೈಮ್ನಾಗ ಅವ್ರು ನಮ್ಮ ಸತ್ತು ಹೋಗ್ಬಿಟ್ರು ನಮ್ಮ ರವಿ ಸರು. ಹಾಗಾಗಿ ನಾ ಅದರ್ಲಿಂದ ನಾವು ನೋವು ಆಗಿ ಭಾಳ ಅನ್ಭೋಗ್ಸೀವಿ, ಅದರಿಂದ ಭಾಳ ಕಷ್ಟ ಅನ್ಭೋಗ್ಸಿದ್ವಿ. ನಾಲ್ಕು ತಿಂಗಳ ಶೂಟಿಂಗ್ ಮಾಡಿದ್ವಿ, ಅದು ಏನು ಸಾರ್ಥಕ ಇಲ್ದಂಗೆ ಆಯ್ತಂತ ಇವತ್ತಿಗೆ ನಮ್ಮ ಭಾಗ್ಯ ಮೇಡಮ್ನವರು ನಾವು ಫೋನ್ ಮಾಡಿದ್ನಂದ್ರೆ ಅಳ್ತಿರ್ತಾರೆ. ಅದೇ ಒಂದು ದುಃಖದಲ್ಲಿದ್ವಿ. ನಮ್ಮ ಕೊಂಬಳಿ ಸುರೇಶ್ ಅಂತ ಒಂದು ಕಿರುಚಿತ್ರ, ಜಾನಕಿ ಅಂತ ಕಿರುಚಿತ್ರ ಬರೆದು ಅದರಲ್ಲಿಂದ ನಮ್ಮಿಬ್ಬರನ್ನೂ ಆ್ಯಕ್ಟಿವ್ ಮಾಡಿಸಿದ.
ಹೌದು,
ಅದರಲ್ಲಿದ್ದ ನಮಗೆ ಎಲ್ಲ ಜನಗಳು ಆಶೀರ್ವಾದ ಮಾಡಿದರು. ಬರೀ ಕಿರುತೆರೆಯಲ್ಲಿ ನೋಡಬೇಕು ನಿಮ್ಮನ್ನು, ಇವತ್ತೊಂದು ದೊಡ್ಡ ಸಿನಿಮಾ ಮಾಡಿರಿ, ಎಲ್ಲೇನೋ ಒಂದು ಕಾಮಿಡಿ ಕಿಲಾಡಿಗೆ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತಿದ್ರು. ಅದು ಒಲದು ಬರ್ಬೇಕಂತ ನಾವು ಅಂತಿದ್ವಿ. ಇದು ಏನೋ ಒಂದು ನಮ್ಮ ಪುಣ್ಯ, puppy ಸಿನಿಮಾದಲ್ಲಿ ನಾವು ಒಂದು ಆ್ಯಕ್ಟ್ ಮಾಡೀವಿ. ಇಷ್ಟು ಮಾಧ್ಯಮದವ್ರ ಮುಂದೆ ಇಷ್ಟು ಎಲ್ಲ ಜನಗಳು ನಮಗೆ ಮೆಚ್ಚುಗೆ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದಿಲ್ಲ. ತುಂಬ ಖುಷಿ ಆಗ್ತಾಯಿದೆ ಸರ್ ಈ ಸಿನಿಮಾ ಒಂದು ಎಲ್ಲರೂ ಗೆಲ್ಲಿಸಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಓಕೆ. ರೇಣುಕಾಕ, ಹೆಂಗೆ ಅನ್ಸಾಕತೈತಿ ಸಿನಿಮಾ ಅದು?
ಏ ತುಂಬ ಚೆನ್ನಾಗೈತಣ್ಣ. ಯಾವತ್ತೂ ಈ ಥರ ಸಿನಿಮಾ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. Durgaappa ಮಾಮನ ಜೊತೇಲಿ ಸಣ್ಣ ಸಣ್ಣ ಶಾರ್ಟ್ ಮೂವಿ ಮಾಡ್ಕೊಂಡಿದ್ವಿ ಇಷ್ಟು ದಿವಸ. ಇವರೇ ಫೋನ್ ಮಾಡಿದರು, ನನ್ನ ಹತ್ರ ಒಂದು ಸಿನಿಮಾ ಐತಮ್ಮ, ಬೆಂಗ್ಳೂರಿಗೆ ಬರ್ತೀಯಾ ಮಾಡೋಣ್ರಿ ಸಿನಿಮಾನ ಅಂದರು. ಸರಿ ಬರ್ತೀವಿ ಮಮ್ಮ ಅಂತಂದು ಹೇಳಿದ್ವಿ. ಇದಕ್ಕೆಲ್ಲ ಕಾರಣ, ಇದೆಲ್ಲ ಬೆಳೆಯೋದಕ್ಕೂ ಎಲ್ಲದಕ್ಕೂ ಕಾರಣ Durgaappa ಮಾಮ. ಅವ್ರು ಸಾಯೋವರೆಗೂ ಅವ್ರ ಹತ್ರ ಚಿರಋಣಿಯಾಗಿರುತ್ತೆ ನಾವು. ಅವ್ರದ್ದು ಯಾವುದೇ ಸಿನಿಮಾ ಕೊಟ್ಟರು ಸರಿ, ಅವ್ರು ಏನು ಪಾತ್ರ ಕೊಟ್ರು ಸರಿ, ಖುಷಿಲಿಂದ ಮಾಡ್ತೀನಿ ಅವ್ರ ಜೊತೇಲಿ.
ಓಕೆ, ಯಾವುದು ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಡೀತೈತಿ ಈಗ?
ಇಲ್ಲ ಸರ್, ನಡೀತೈತೆ. ಯಾಕೆಂದರೆ ನಾವು ಎಲ್ಲೋ ಇದ್ದಾರೆ ಸರ್, ಎಲ್ಲಿ ಯಾವತ್ತು ನಾವು ಯಾವುದು ಸಿನಿಮಾ ನನ್ಗೆ ಓದಕ್ಕೆ ಬರಲ್ಲ, ಓದಕ್ಕೆ ಬರಲ್ಲ, ಬರ್ಯಕ್ಕೆ ಬರಲ್ಲ ಸರ್. ನಮ್ಮ ಹೊಲ ಮನೆಯೇ ನಮ್ಗೆ ದುಡಿಮೆ. ನಾವೆಲ್ಲೋ ಇದ್ದರು ಇವರೇ ನನಗೆ ಫಾಸ್ಟ್ ಭಾಗ್ಯ ಮೇಡಮ್ ಅವರು ಅಂತ ಸಿನಿಮಾ ಮಾಡಕ್ಕೆ ಬಂದಾಗ ಇವರೇ, ನೀನು ಮಾಡ್ತೀಯಮ್ಮ ಸಿನಿಮಾನ, ಬಾ ನಾನು ಹೇಳ್ಕೊಡ್ತೀನಿ, ನಾನು ನಾನು ಹೇಳ್ದಂಗೆ ಮಾಡಿ ನೀನು ಸಿನಿಮಾನ ಅಂತ ಕರ್ಕೊಂಬಂದಾರೆ ಇವ್ರು ನಮ್ಮನ್ನು ಸಿನಿಮಾಕ್ಕೆ. ಆವಾಗಿಂದ ಇವಾಗಿನವರ್ಗು ಯಾವುದೇ ಸಿನಿಮಾ ಇದ್ದರೂ ಯಾರು ಹೇಳಿದ್ರು ಫಾಸ್ಟ್ ನನಗೆ ಫೋನ್ ಮಾಡಿ ಕರೆಸ್ತವ್ರೆ. ಬಾಮ್ಮ ನಮ್ಮೂರವ್ರು ನೀವು, ನಾವು ಒಂದೇ ಊರವರು, ನಾವು ಇದಾಗಬೇಕು ಬಾ ನೀನು ಅಂತಂದೇಳಿ ಫೋನ್ ಮಾಡಿ ಕರೆಸ್ತಾರೆ. ಏನಾದರೂ ತಪ್ಪಿದ್ರೆ ಹೇಳ್ಕೊಡ್ತಾರೆ, ತಪ್ಪಾಗಿ ಡೈಲಾಗ್ ಏನಾರು ಹೇಳ್ಕೊಟ್ರೆ ಹೇಳ್ಕೊಡ್ತಾರೆ, ಏನಾದರೂ ತಪ್ಪಿದ್ರೂ ತಿದ್ದಿ ಹೇಳ್ಕೊಡ್ತಾರೆ.
ಓಕೆ, ಈಗ ಈ ಜಾನಕಿ ಅನ್ನುವಂಥ ಒಂದು ಕಿರುಚಿತ್ರ, ಅದ್ರ ಮೂಲಕವೇ ಕರ್ನಾಟಕದ ಸದ್ದು ಮಾಡಿದ್ರಿ ನೀವು. ಅದಂದ್ರೆ ಆ ಒಂದು ಸಿನಿಮಾದ ಒಂದು ಸಂದೇಶ ಕೊಡೋಕೆ ಹೋಗಿದ್ರಿ. ಈ puppy ಸಿನಿಮಾದಾಗ ಯಾವ ರೀತಿ ಐತಿ ಸಿನಿಮಾ, ಏನು ಕತೆ, ಇವೆಲ್ಲ ನೋಡಿದಾಗ ಹೆಂಗೆ ಅನ್ಸಾಕತ್ತೈತಿ ನಿಮ್ಗೆ?
ಸರ್, puppy ಸಿನಿಮಾ ಅಂದಾಗ ನಮ್ಮ ಕೊಪ್ಪಳ ಭಾಷೆನೇ ಬರ್ಬೇಕಂತ ನಮ್ಮ ಸರ್ ಹಠ ಹಿಡಿದ್ಬಿಟ್ರು. ನಮ್ಮ ಕೊಪ್ಪಳ ಭಾಷೆ ಅಂದರೆ ನಮಗೆ ತುಂಬ ಸುಲಭವಾಗುತ್ತೆ. ಆದರೆ ನಾವು ಆಡು ಭಾಷೆದಲ್ಲಿ ನಾವು ಈಗ ಮನೆಗೆ ನಾವು ಹೆಂಡ್ತಿಗೆ ಹೆಂಗೆ ಕರಿತಿರ್ತೀವಲ್ಲ, ಏ ಬಾರ್ಲೇ ಹೋಗ್ಲಿ ಅಂತ, ಅದಕ್ಕೆ ಜನಗಳು ನಗಕತ್ತಿದ್ರು. ಓ, ನಮ್ಮ ಭಾಷೆ ಚೆನ್ನಾಗಿರ್ಬೋದಾ, ಜನ ನಗ್ತಾರೆ ಅಂತ ಹೇಳಿ ನಮ್ಗೆ ಇನ್ನೂ ಹೆಚ್ಚಿನ ರೀತಿ ಖುಷಿ ಆಗ್ತಿತ್ತು. ಯಾಕಂದ್ರೆ ಆ ಸಿನಿಮಾ ಮಾಡೋ ಮುಂದೆ ಆ ನಾಯಿ ಅನ್ನೋದೈತಲ್ರಿ, puppy, ಆ puppy ಸಿನಿಮಾ ಆ್ಯಕ್ಟಿಂಗ್ ಮಾಡಿಸ್ಬೇಕಾದ್ರೆ ಡೈರೆಕ್ಟ್ರು ಸ್ವಲ್ಪ ಭಾಳ ಕಷ್ಟಪಡ್ತಿದ್ರು.
ಹೌದು.
ಮತ್ತು ಆ ಮಕ್ಕಳು ಕೂಡ ಭಾಳ ಕಷ್ಟಪಡ್ತಿದ್ರು. ನಾವು ಇರೋದು ಕಲಾವಿದರು ಎಲ್ಲರೂ ಸೇರಿ, ಕ್ಯಾಮ್ರಾಮ್ಯಾನ್ ಸೇರಿ ಸ್ವಲ್ಪ ಮಂದಿ, ಅಷ್ಟ್ರದಾಗ ಅಷ್ಟ್ರು ಕಲಿತು ಕಷ್ಟಪಟ್ಟು ಎಲ್ಲರೂ ಇಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್ ಈಗ ಈ Durgappana ಕೌದಿಯಾಗೆಲ್ಲ ಉಜ್ಜಿ ಇದು ಮಾಡೋಣ ಅಂತ
ಅದು ಡೈರೆಕ್ಟ್ರ್ ಸರ್ ಹೇಳ್ಕೊಟ್ರು ಡೈಲಾಗ್.
ಏನ್ ಡೈಲಾಗ್ ಇದು?
ಇದು ನೀನು ಒಯ್ಲಾರ್ದ ಆಸಿಯಾನ ಹುಚ್ಚಿ ನಿಮ್ಮ ಅಪ್ಪ ಹೋದ್ನಾನ ಅಂತಂದು.
Durgappana ಅವ್ರ ರಿಯಾಕ್ಷನ್ ಹೆಂಗಿತ್ತು? ಏನು ಮಾರ್ರೆ ಸಣ್ಣ ವಯಸ್ಸಿನಾಗ ಇದು.
ಅಲ್ಲಿ ಇವನವನ ನನ್ನ ಮೇಲೆ ಹೇಳ್ತಾಳಲ್ಲ ಈಕೆ ಅನ್ನೋ ರೀತಿಯಾಗಿ ನಮಗೆ ಸಿಟ್ಟು ಬರುತ್ತೆ ಸರ್. ಅಲ್ಲಿ ಗಂಡಗೆ ಸಿಟ್ಟು ಬರ್ತೈತೆ ಈಗ ಹಿಂಗೆ ಹೇಳಿದಾಗ.
ಹಾಂ ಹಾಂ
ಆ ಈ ಕಲಾವಿದ್ರು ಅಂದಾಗ ಆ ಅವಮಾನ ಜಾಸ್ತಿ ಆಗುತ್ತೆ.
ಹೌದು
ಆಮ್ಯಾಗ ನಾವು ಒಂದು ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ ಸನ್ಮಾನನೂ ಬರ್ಬೋದು. ಎಷ್ಟೋ ಅವಮಾನಗಳು ಬಂದವು ನಮ್ಮ ಕಲೆದೊಳಗೆ ಬಂದಾಗ, ಇವ್ರಿಗೆ ಆಗಿರ್ಬೋದು, ನಮಗಾಗಿರ್ಬೋದು. ಇವ್ರ ಮನೆಯವರು ನಮ್ಮ ಮೇಲೆ ನಂಬಿಕೆ ಐತಿ. ಅವ್ರ ಅಪ್ಪಾಜಿ ಕೂಡ ನಮಗೆ ಒಂದು ತಂದಿದ್ದಾಗ ಒಂದು ಮಾವು ಅಂತ ಅಂತೀವಿ ಅವ್ರಿಗೆ. ಅಷ್ಟು ನಂಬಿಕೆಲಿಂದ ನಾನು ಯಾವಾಗ ಕರೆದ್ರು ಕಳಿಸ್ತಾರೆ.
ಎಷ್ಟು ಯಾವಾಗಾದರೂ ಸರಿ ಸರ್.
ಒಂದು ಅವ್ರ ಮನೆಯವರೆಲ್ಲ ನಂಬಿಕೆ ಇದೆ. ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳಾಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಇಷ್ಟು ಇವ್ರದ್ದು ನಮ್ಮದು ಜೊತೆ ಮನೆ. ಆದರೂ ಕೂಡ ನಮ್ಮ ಹೆಣ್ಮಕ್ಳು ನಾವು ಯಾವುದೇ ಸಿನಿಮಾ ಮಾಡಲಿ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಏನೇ ಅನ್ನಂಗಿಲ್ಲ.
ಎಷ್ಟು ಮಂದಿ ಕಲಾವಿದ್ರನ್ನ ಕರ್ಕೊಂಬಂದು ಏನು ಅನ್ನಂಗಿಲ್ಲ ರೀ ಸರ್.
ಇಲ್ಲ ಸರ್.
ಹಾಂ, ಈಗ ಈ ಉತ್ತರ ಕರ್ನಾಟಕದವರು ಬಂದು ಬೆಂಗಳೂರದಾಗ ಜೀವನ ಕಟ್ಕೊಳ್ಳೋದು ಭಾಳ ಕಷ್ಟ ಐತಿ. ಯಾಕಂದ್ರೆ ಈ puppy ಸಿನಿಮಾದಾಗ ಅದೇ ರೀತಿ ಸ್ಟೋರಿ ತೋರಿಸಿದ್ರು. ಇದು ನಿಮ್ಮದು ಒಂದು ಲೈಫ್ ಆದ್ರೆ ಬೇರೆಯವ್ರು ಬಂದಾಗ ಹೆಂಗಿರ್ತಿತ್ತು, ಹೆಂಗೆ ಆಗುತ್ತಾ ಅಂತಂದ್ರೆ?
ಸರ್, ನಾವೇ ಇದ್ದೀವಲ್ಲ ಸರ್, ಇವಾಗ ಯಾರು ಯಾಕೆ ನಾನೇ ಕೆಲಸ ಮಾಡ್ತಾಯಿದ್ದೀನಿ ಸರ್. ಶೂಟಿಂಗ್ ಟ ಹಾಂ, ದೇವನಹಳ್ಳಿಯಲ್ಲಿ, ದೇವನಹಳ್ಳಿಯಾಗ ಸಾದಳ್ಳಿ ಗೇಟ್ ಅಂತಂದು ಕೃಷ್ಣೇಂದ್ರ ಪಾರಮ್ ಅಂತ ಸರ್, ಅದ್ರಲ್ಲಿ ಕೆಲಸ ಮಾಡ್ತೀನಿ.
ಬೆಂಗಳೂರಲ್ಲೇ ಇದ್ದೀರಿ? ಹ್ಞೂ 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 ಅಲ್ಲೇ ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಹ್ಞೂ. ನಾನು ಇವಾಗ ಐದನೇ ವರ್ಷ ಸರ್ ಇದು.
ಐದು ವರ್ಷ.
ಹ್ಞೂ.
ಹೆಂಗಿತ್ತು ಜೀವನ ಮೊದಲು ಬಂದಾಗ, ಎಷ್ಟು ಕಷ್ಟಪಟ್ರಿ?
ಫಾಸ್ಟ್ ಬಂದಾಗ ಗಾರೆ ಕೆಲಸ ಮಾಡ್ತಿದ್ದೆ ಸರ್.
ಹ್ಞೂ ಹ್ಞೂ
ಗಾರೆ ಕೆಲಸ ಮಾಡಿದಾಗ ತುಂಬ ಕಷ್ಟ ಆಗ್ತಿತ್ತು. ಹುಡ್ಗುರ್ಗೆ ಓದ್ಸಕ್ಕೆ ಪಾ ತುಂಬ ಕಷ್ಟ ಆಯ್ತು.
ಹ್ಞೂ ಹ್ಞೂ
ಹಂಗಾಗಿ ನಮ್ಮ ತಂಗಿ ತಂಗಿ ಗಂಡ ಇದ್ದಾರೆ ಸರ್, ಅವ್ರ ಹತ್ರ ಕೆಲ್ಸಕ್ಕೆ ಹೋಗಿ ಗಾರೆ ಕೆಲಸ ಮಾಡ್ಕ್ಯಂತನೇ ತೋಟದ ಕೆಲಸ ಮಾಡ್ತಾಯಿದ್ದೀನಿ ಇವಾಗ.
ಹ್ಞೂ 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 ಹ್ಞೂ
ಯಾವಾಗಾದರೂ ಸಿನಿಮಾ ಇದ್ದರೆ ಇವ್ರು ಫೋನ್ ಮಾಡ್ತಾರೆ, ಊರಿಗೆ ಹೋಗ್ತೀವಿ, ಸಿನಿಮಾ ಮಾಡ್ತೀವಿ ಇವ್ರ ಜೊತೇಲಿ.
ಹ್ಞೂ
ತಿರ್ಗಾ ಬಂದು ಬೆಂಗಳೂರಲ್ಲೇ ಕೆಲಸ ಮಾಡ್ತೀನಿ.
ಹ್ಞೂ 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 ದುರ್ಗಪ್ಪಣ್ಣಂದು?
ನಾವು ಕೇರಳ, ಮಂಗಳೂರು, ಗೋವಾ, ಪುನಾ ಎಲ್ಲ ದುಡ್ದೀವಿ ರೀ.
ಹಾಂ, ಒಂದು ಕಡೆ ಉಳಿದಿಲ್ಲ.
ಹೌದು ರೀ. ಕಾಂಕ್ರೀಟ್ ಕೆಲಸ ಆಗಿರ್ಬೋದು, ಫೋನಿನ ತೆಗ್ಗಂತ ಬರ್ತಿದ್ರು ಅವಾಗ, ಮಣ್ಣಿನ ಕೆಲಸ ಮಾಡೀವಿ ರೀ, ಹಮಾಲಿ ಮಾಡೀನಿ ರೀ, ಕಾಟ್ಗಿ ಎಲ್ಲ ಎಲ್ಲ ಕೆಲಸ ಮಾಡಿ ಮುಗಿಸಿದ್ದು ನಮ್ಗೆ ಅದು ಅದೇ ಕೆಲಸದ್ದು ಆ್ಯಕ್ಟಿಂಗ್ ಮಾಡ್ಬೇಕಂದ್ರೆ ಸರಳ ಆಗತ್ತೆ ರೀ.
ಹೌದು ಹೌದು. ಹ್ಞೂ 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 ಹ್ಞೂ
ಈಗ ಹೊಸ್ದಾಗಿ ಬಂದು ಏನೋ ಒಂದು ದೊಡ್ಡ ಶ್ರೀಮಂತ್ರ ಮಕ್ಕಳು ಬಂದು ಬಡವ್ರ ಪಾತ್ರ ಮಾಡ್ಬೇಕಂದ್ರೆ ಕಷ್ಟ ಆಗ್ಬೋದು.
ಹೌದು
ನಮಗೆ ನಾವು ಮಾಡಿದ ಕೆಲಸ ಅದು ನಮಗೆ ಅಳುವರಾಗ್ತಿತ್ತು.
ಹೌದು.
ನಾವು ಯಾವ್ದು ಕೆಲಸ ಮಾಡೋದಾಗಿರ್ಬೋದು, ಕಟ್ಗೆ ಮುರಿಯೋದಾಗಿರ್ಬೋದು, ಕಟ್ಗೆ ಕಟ್ಟೋದಾಗಿರ್ಬೋದು, ನೀರು ತರೋವು, ಇವೆಲ್ಲ ಮಾಮೂಲಿ ನಾನು ದಿನ ಕೆಲಸ ಮಾಡ್ತಿದ್ವಿ.
ಹ್ಞೂ
ಅದೆಲ್ಲ ಹಮಾಲಿ ಮಾಡೋವು ಇಂಥವೆಲ್ಲ ಮಾಡಿದ್ವಲ್ಲ, ನಮಗೆ ಸರಳ ಅನಿಸ್ತಿತ್ತು. ಯಾಕಂದ್ರೆ ನಮ್ಮ ಜೀವನದ ಕತೆ ಅದು.
ಹ್ಞೂ ಹೌದು.
ಹ್ಞೂ ಹೌದು.
ಓಕೆ, ಒಳ್ಳೇದಾಗಲಿ ಅಣ್ಣ, ಚಲೋ ಆಗಲಿ. puppy ಸಿನಿಮಾ ಭಾಳ ಅದ್ಭುತವಾಗಿ ಬರಲಿ. ನಿಮ್ಮ ಇಬ್ಬರೂ ಕೂಡ ಕೇವಲ ಇದು ಬರೀ ಈ ಸಿನಿಮಾ ಹತ್ರ ಅಲ್ಲ, ಬೇರೆ ಬೇರೆ ಎಲ್ಲ ಸಿನಿಮಾಗಳು ಸಿಗಲಿ, ಒಳ್ಳೆ ಒಳ್ಳೆ ಹೀರೋಗಳ ಜೊತೆ ಆ್ಯಕ್ಟ್ ಮಾಡಿ, ಒಳ್ಳೆ ಒಳ್ಳೆ ಸ್ಟಾರ್ಗಳ ಜೊತೆ ಆ್ಯಕ್ಟ್ ಮಾಡಿ. ಬರೀ ಉತ್ತರ ಕರ್ನಾಟಕದವ್ರು ಹೆಂಗೆ ಬೆಳಿಬೇಕಂತಂದ್ರೆ ಗಗನ ಎತ್ತರಕ್ಕೆ ಬೆಳೀಲಿ ಅಂದ್ರೆ ನಮ್ಮ ಆಸೆ. ಹ್ಞೂ
ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇತ್ತಂದ್ರೆ ನಮ್ಮ Durgappa Kambli ಯೂಟ್ಯೂಬ್ ಚಾನಲ್ ಐತ್ರಿ.
ತುಂಬ thanks ಅಣ್ಣ, ನಿಮ್ಮ ಆಶೀರ್ವಾದ ಅಣ್ಣ ನೀವೆಲ್ಲರಿಗೂ.
ಹಾಂ, ಇಲ್ಲೇ ಪ್ರಮೋಷನ್ ಮಾಡ್ಕೊಂಡ್ಬಿಡ್ತಾನೆ ಒಂದು channel ಒಂದು.
Durgappa Kambli YouTube channel ಐತ್ರಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಬೆಳೆಸ್ರಿ ನಮ್ಮ ಸರ್ಲಿಂದ.
ಹ್ಞೂ ಸರ್.
Okay okay thanks.
ಧನ್ಯವಾದಗಳು. ನಮ್ಮ ಬಡವ ಕಲಾವಿದರಿಗೆ ಬಂದಿದ್ದಕ್ಕೆ ಧನ್ಯವಾದಗಳು.
Yes okay yes ನೋಡಿದ್ರಲ್ಲ, ಭಾಳ ಅದ್ಭುತವಾದಂಥ ಕಲಾವಿದರು ಇವರು. ಕಲಾವಿದರು ಅನ್ನೋದಕ್ಕಿಂತ ನ್ಯಾಚುರಲ್ ಆ್ಯಕ್ಟಿಂಗು. ಸೊ ಅವಾಗ ತಾನೇ ವೇದಿಕೆ ಮೇಲೆ ಮಾತಾಡ್ತಾ ಇದ್ರು ಅಂತಂದರೆ ಉಮಾಶ್ರೀ ಅವರು ಯಾವ ರೀತಿಯಾಗಿ ನ್ಯಾಚುರಲ್ ನ್ಯಾಚುರಲ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ, ಅದೇ ರೀತಿ ರೇಣುಕಾ ಮೇಡಮು ಕೂಡ ಅದ್ಭುತವಾದಂಥ ಕಲಾವಿದರು. ಸೊ ಒಳ್ಳೆ ಒಳ್ಳೆ ಸಿನಿಮಾಗಳು ಸಿಗಲಿ, ಒಳ್ಳೆ ಒಳ್ಳೆ ಕತೆಗಳು ಸಿಗಲಿ, ಇದೇ ರೀತಿಯಾಗಿ ದೊಡ್ಡ ದೊಡ್ಡ ಸ್ಟಾರ್ಗಳು ಅವರ ಜೊತೆ ಆ್ಯಕ್ಟ್ ಮಾಡಲಿ, ಅದರ ಜೊತೆಗೆ puppy ಸಿನಿಮಾವು ಕೂಡ ರಾಜ್ಯಾದ್ಯಂತ ಸದ್ದನ ಮಾಡಲಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಾನು ಸಿರಾಜ್ ವಾಲಿಕರ್, Speed News Kannada, Bengaluru.